Hello friends, welcome back to my channel Lekha Priya's Namaste to Multipurpose. ಇವತ್ತು ಸ್ವಲ್ಪ ಲೇಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಇವತ್ತು ವಾರ ಬೇರೆ, ಶುಕ್ರವಾರ. ಸೊ ಮನೇಲೆಲ್ಲ ತುಂಬ ಡಸ್ಟಿಂಗ್ ಮಾಡಿಕೊಂಡು, ಎಲ್ಲ ಕ್ಲೀನ್ ಮಾಡಿಕೊಂಡು, ನೆಲಕರಣ ಮಾಡಿಕೊಂಡು ಫುಲ್ಲು ಕೆಲಸ ಆಯ್ತು ಇವತ್ತು. ಸೊ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಈಗ ನಾನು ಎಲ್ಲ ಮುಗಿಸ್ಕೊಂಡು, ಪೂಜೆ ಮುಗಿಸ್ಕೊಂಡು, ಎಲ್ಲ ಕೆಲಸ ಎಲ್ಲ ಮಾಡಿ, ಆ್ಯಂಡ್ then ಸ್ವಲ್ಪ ರೆಸ್ಟ್ ಮಾಡಿ, ಆ್ಯಂಡ್ then tuition classes ಬೇರೆ ಇತ್ತು. ಆ ಕ್ಲಾಸಸ್ ಎಲ್ಲ ಮುಗಿಸ್ಕೊಂಡು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗಲೇ ನಿಯರ್ಲಿ it is 7:15 ಆಗ್ತಾಯಿದೆ. ಸಾಯಂಕಾಲ 7:15, 7 ಗಂಟೆ 15 ನಿಮಿಷ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಕಾಣ್ಬೋದು, ಮನೆಯೆಲ್ಲ ನಾನು ಕ್ಲೀನ್ ಮಾಡ್ಕೊಂಬಿಟ್ಟಿದ್ದೀನಿ ಇವತ್ತು. ನೋಡಿ, ಸಂಪೂರ್ಣ ಕ್ಲೀನ್ ಆಗಿಬಿಟ್ಟಿದೆ, ಸಂಪೂರ್ಣ ಕ್ಲೀನ್ ಆಗಿಬಿಟ್ಟಿದೆ. ಆ್ಯಂಡ್ then ಕ್ಲೀನಾಗೆಲ್ಲ ಫ್ಲೋರಿಂಗೆಲ್ಲ ಮಾಪ್ ಮಾಡಿಕೊಂಡು, ಎಲ್ಲ ಧೂಳೆಲ್ಲ ಕೊಡ್ಕೊಂಡು, ಅಡುಗೆ ಮನೆ ಸಮೇತ ಸಂಪೂರ್ಣ ಕ್ಲೀನ್ ಮಾಡಿಕೊಂಡು ಫುಲ್ಲು ಕೆಲಸ ಆಯ್ತು ಇವತ್ತು. <laughs> ಸೊ ಅಡುಗೆ ಬೆಳಗ್ಗೆಯಿಂದ ಜಸ್ಟ್ ಬೆಳಗ್ಗೆ ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಅದೇ ಮಧ್ಯಾಹ್ನ ಮಾಡಿಕೊಂಡು, ಅವ್ರು ಬೇರೆ ಇಲ್ಲ. ಈಗ ಬರ್ತೀನಿ ಅಂತಂದು ಫೋನ್ ಮಾಡಿದ್ದಾರೆ. ಸೊ ಏನಾದರೂ ಅರ್ಜೆಂಟಾಗಿ ಈ ರೀತಿ ಆದಾಗ ಏನೂ ಅಡುಗೆ ಮಾಡಿರಲ್ಲ ಬೆಳಗ್ಗೆಯಿಂದ. ಸೊ ಏಕ್ದಮ್ ಅಡುಗೆ ಮಾಡಬೇಕು ಅಂತಂದರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತೀರ. ಸೊ ಈಸಿಯಾಗಿರುವಂತಹ ಒಂದು ರಸಂ ಮಾಡೋದು ಯಾವ ರೀತಿ ಅಂತ ನಿಮಗೆ ಇವತ್ತು, ರಸಂ ಅಂತ ಅನ್ನೋದಕ್ಕಿಂತ ಇದು ಮೆಣಸಿನ ಸಾರು. ಅವರಿಗೆ ನಮ್ಮ ಮನೆಗೆ ಸ್ವಲ್ಪ ಕೆಮ್ಮು ನೆಗಡಿ ಆಗಿದೆ. ಸೊ ಈ ರೀತಿ ಅರ್ಜೆಂಟಾಗುತ್ತೆ ಹಾಗೂ ಕೆಮ್ಮಿಗೆ ಶೀತಕ್ಕೆ ತುಂಬಾ ಒಳ್ಳೆಯದು. ರಸಂ ಸಾರು ಯಾವ ರೀತಿ ಮಾಡ್ಕೋಬೇಕು ಅಂತ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಕಿಚನ್ಗೆ ಹೋಗೋಣ. ಸೊ ಆಲ್ರೆಡಿ ಈಗ ನಾನು ರಸಮ್ಗೆ, that means ಮೆಣಸಿನ ಸಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಇದಕ್ಕೆ ಆಯಿಲ್ಗೆ ಸಾಸಿವೆ ಆ್ಯಂಡ್ then ಜೀರಿಗೆ ಹಾಕೋತಾ ಇದ್ದೀನಿ. ಇದೆಲ್ಲ ಚಟಪಟ ಅಂತ ಅಂದಾದ ನಂತರ ನಾನು ನೋಡ್ತೀನಿ, ತೋರಿಸ್ತೀನಿ ನಿಮಗೆ. ಸಾಸಿವೆ ಜೀರಿಗೆ ಚಟಪಟ ಅಂತ ಅಂದಮೇಲೆ ನಾನು ಕರ್ಬೇವಿನ ಸೊಪ್ಪು ಹಾಕ್ಕೊಂಡೆ. ನೆಕ್ಸ್ಟ್ ಈಗ ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಖಾರ ಜಾಸ್ತಿ ಬೇಕು ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೊಳ್ಳಿ, ನೋ ಪ್ರಾಬ್ಲಮ್. ತುಂಬ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಈ ಕಡೆ ನಾನು ನಿಮ್ಗೆ ತೋರಿಸ್ತೀನಿ. ನಾನು ಟೊಮೆಟೊ ಹಣ್ಣನ್ನು ನಾನು ಜಸ್ಟ್ ಪ್ಯೂರಿ ಮಾಡಿ, ಅಂದರೆ ಟೊಮೆಟೊ ಹಣ್ಣು ಪ್ಯೂರಿ ಅಂತಂತಾರಲ್ಲ, ಟೊಮೆಟೊ ಹಣ್ಣು ಮಾತ್ರ ನಾನು ರುಬ್ಕೊಂಡು ಸ್ವಲ್ಪ ಅದನ್ನ ಬೇಯಿಸ್ಕೊಂಡ್ಬಿಟ್ಟಿದ್ದೀನಿ ಅಷ್ಟೇ. ಸ್ವಲ್ಪ ಒಂದು 2 ನಿಮಿಷ ನಾನು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಆ ಪ್ಯೂರಿ ಏನಿರುತ್ತೆ, ಟೊಮೆಟೊ ಹಣ್ಣಿನ ಜ್ಯೂಸ್ ಅಂತಲೇ ಹೇಳ್ಬೋದು. ಟೊಮೆಟೊ ಹಣ್ಣು 4ರಿಂದ 5 ಟೊಮೆಟೊ ಹಣ್ಣನ್ನು ನಾನು ಜಸ್ಟ್ ಮಿಕ್ಸರ್ ಜಾರಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅದನ್ನ ನಾನು ಈಗ ಈ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ.
ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಷ್ಟೇ, ಇದಕ್ಕೆ ಜಾಸ್ತಿ ಏನು ತಲೆನೋವೇ ಇಲ್ಲ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಉಪ್ಪು ನಿಮಿಷ. ಸೊ ಇವತ್ತು ನಿಮ್ಮ ಮನೆಯಲ್ಲಿ ಏನು ಸ್ಪೆಷಲ್ ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳ್ಸೋದನ್ನ ಮರಿಬೇಡಿ. ಓಕೆ, ಈಗ ನಾನು ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಇದು ಜಸ್ಟ್ ಕುದಿ ಬರ್ತಾ ಇದೆ ಅಂತ ನೋಡಿ. ಕುದಿ ಬರ್ತಾ ಇದೆ. ಈಗ ಸ್ವಲ್ಪ ಇದು ಕುದಿಯೋದು ಸ್ಟಾರ್ಟ್ ಆದಮೇಲೆ ಇದಕ್ಕೆ ನಾವು ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನಷ್ಟು ಮೆಣಸಿನ ಪೌಡರ್ ಹಾಕ್ಕೋಬೇಕು. ಜಾಸ್ತಿ ಬೇಡ, ತುಂಬ ಖಾರ ಅನ್ಸ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಯಾಕಂದರೆ ಇದಕ್ಕೆ ನಾವು ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀವಿ ಒಗ್ಗರಣೆಗೆ. ಉಪ್ಪು ನಾನು ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ಬಿಸಿ ಬಿಸಿ ಅನ್ನದ ಜೊತೆಯಲ್ಲಿ ಬಿಸಿ ಬಿಸಿ ಅನ್ನ ಈ ಒಂದು ಮೆಣಸಿನ ಸಾರು ತಿಂತಾ ಇದ್ದರೆ ಎಂಥ ಶೀತ ಆದರೂ ಎಂಥ ಕೆಮ್ಮಾದರೂ ತುಂಬಾ ಸೂದಿಂಗ್ ಎಫೆಕ್ಟ್ ಕೊಡುತ್ತೆ. ನೀವು ಟ್ರೈ ಮಾಡಿ. ಹೇಳ್ತಾ ಇದ್ನಲ್ಲ, ಇವತ್ತು ನಿಮ್ಮ ಮನೆಯಲ್ಲಿ ಏನು ಅಡುಗೆ ಮಾಡಿದ್ರಿ? ಇವತ್ತು ಶುಕ್ರವಾರ ಬೇರೆ, ಯಾರ್ಯಾರ ಮನೇಲಿ ಸ್ಪೆಷಲ್ ಇದ್ದೇ ಇರುತ್ತೆ. ಮೇ ಬಿ it sweet ಆಗಿರ್ಬೋದು, ಖಾರ ಆಗಿರ್ಬೋದು. ನಮ್ಮ ಮನೇಲಿ ಇವತ್ತು ಸಿಂಪಲ್, ಯಾಕಂದರೆ ಅವ್ರು ಬೇರೆ ಇಲ್ಲ. ಸೊ ನಾನು ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದು ಬೇಕಾದ್ರೆ ನೀವು ಒಣ ಕೊಬ್ಬರಿ ಹಾಕ್ಕೊಂಡ್ರೆ ಹಾಕೋಬೋದು, ಬಟ್ ಬೇಡ ಅನ್ಸುತ್ತೆ. ಯಾಕಂದರೆ ಮತ್ತೆ ಕೊಬ್ಬರಿ ಹಾಕಿದ್ರೆ ಅದು ಗಂಟ್ಲಿಗೆ ತುಂಬ ಎಫೆಕ್ಟ್ ಆಗುತ್ತೆ ಕೆಮ್ಮಿದ್ದಾಗ. ನಾನೇನು ಹುಡುಕ್ತಾ ಇದ್ದೀನಿ ಅಂದರೆ ಸೌಟ್ ಹುಡುಕ್ತಾ ಇದ್ದೀನಿ. It is a must recipe ಅಂತ ಹೇಳ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಅದರಲ್ಲದೆ ಈಗ ಚಳಿಗಾಲ, ಎಲ್ಲ ಕಡೆನೂ ಸ್ವಲ್ಪ ವೈರಲ್ ಫೀವರ್, ಇನ್ಫೆಕ್ಷನ್ ಜಾಸ್ತಿ ಆಗ್ತಾ ಇದೆ. ಸೊ ಇದನ್ನ ನೀವು ಟ್ರೈ ಮಾಡಿ ಅಷ್ಟೇ. ನಾನೀಗ ಇದು ಕುದಿ ಬಂದ ತಕ್ಷಣ ಇದು ಆಫ್ ಮಾಡ್ಕೊಂಡ್ಬಿಟ್ರೆ ಇನ್ನೇನು ಇಳಿಸುವಂಥ ಸಮಯ ಆಯಿತು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಇಳಿಸ್ಬಿಡ್ತೀನಿ. ಟೇಸ್ಟಿಯಾಗಿರುವಂತಹ ರಸಂ ರೆಡಿ ಟು ಟೇಸ್ಟ್. ರಸಮ್ ಅಂತ ಅನೇ ಬರ್ತಾ ಇರಲ್ಲ, ಅದಕ್ಕೆ ನಾವು ಜಾಸ್ತಿ ಮನೇಲಿ ಮೋಸ್ಟ್ ಪ್ರಾಬ್ಲಿ ರಸಮ್ ಅಂತಲೇ ಕರೆಯೋದು. ಬಟ್ ಇದು ಪ್ಯೂರ್ಲಿ ಇದು ಮೆಣಸಿನ ಸಾರು is ready to taste. ತುಂಬ ಈಸಿ, ತುಂಬ ಟೇಸ್ಟಿ, ಮಸ್ಟ್ ಟ್ರೈ. ಓಕೆ, ಹೇಗಿತ್ತು ಅಂತ ನಂಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನೀವು ಟ್ರೈ ಮಾಡೋದನ್ನ ಮರಿಬೇಡಿ. ಆ್ಯಂಡ್ then ಇನ್ನೇನಿಲ್ಲ, ಇವತ್ತು ಅಷ್ಟೇ ಸ್ಪೆಷಲ್. ಇವತ್ತಂತ ಸ್ಪೆಷಲ್ ಏನಿಲ್ಲ. ಆದಷ್ಟು ಬೇಗ ನಾವು ನ್ಯೂ ಇಯರ್ ಕಾಲಿಡ್ತಾ ಇದ್ದೀವಿ. ನ್ಯೂ ಇಯರ್ ಬೇರೆ ಬರ್ತಾ ಇದೆ. Let's bash the new year ಅಂತಲೇ ಹೇಳ್ತೀನಿ. ಚೆನ್ನಾಗಿ ಮಾಡೋಣ ಎಲ್ಲರೂ. ಏನೇನೆಲ್ಲ ಮನಸ್ಸಲ್ಲಿ ನೋವಿದೆ, ಏನೆಲ್ಲ ಬೇಜಾರಿದೆ, ಎಲ್ಲದನ್ನ ಮರ್ತ್ಬಿಟ್ಟು ನ್ಯೂ ಇಯರ್ನ ಚೆನ್ನಾಗಿ ಸೆಲೆಬ್ರೇಟ್ ಮಾಡೋಣ. ನಾನು ಒಂದು ಸರ್ಪ್ರೈಸ್ ಬ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಸೆಲೆಬ್ರೇಷನ್ ವ್ಲಾಗ್ ಅಂತಲೇ ಹೇಳ್ಬೋದು. ನೀವು ನೋಡಿ, ಅದಕ್ಕೂ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವು ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಬೆಳೆಸಿ, ಜಾಸ್ತಿ ಜಾಸ್ತಿ ಜನಗಳಿಗೆ ಶೇರ್ ಮಾಡಿ, ಲೈಕ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಅಷ್ಟೇ, ಇನ್ನೇನಿಲ್ಲ. ಯಾಕೋ ಒಂಥರ ಬೇಜಾರು. ಅವ್ರು ಬೇರೆ ಇಲ್ಲ, ಅವ್ರು ಇಲ್ಲದೇ ಇರೋದು ಮಾಮೂಲು, ಬಟ್ ಏನಂತಾರೆ, ಬೇಜಾರು ಇವತ್ತು ಯಾಕೋ. ಇದ್ದಿದ್ದೆ ಅಲ್ಲ, ಬೇಜಾರು, ನೋವು, ಖುಷಿ, ಸುಖ ಎಲ್ಲ ಇದ್ದಿದ್ದೆ ಲೈಫದ ಮೇಲೆ. But we have to face that bravely and take the things positively ಅಷ್ಟೇ. ಸರಿ, ಈಗ ಅದಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ನಾನು ಇಡ್ತೀನಿ. ಅವ್ರು ಬಂದರೆ ಊಟ ಜೊತೆಲೇ ಮಾಡೋದು, ಇಲ್ಲದ್ರೆ ನೋಡೋಣ. ಬೇಗ ಬಂದರೆ, that means ಬೇಗ ಬರ್ತಾರೆ. ಅವ್ರು ಲೇಟ್ ಆಯಿತು ಅಂದ್ರೆ ನಾನು ಊಟ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದ್ರೆ ನಾನು ಟ್ಯಾಬ್ಲೆಟ್ಸ್ ಬೇರೆ ತೊಗೋಬೇಕಲ್ವಾ. ಸೊ ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇವತ್ತಿನ ನಾನು ಮಾಡಿರುವಂತಹ ಆ ಮೆಣಸಿನ ಸಾರು ಹೇಗಿತ್ತು ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳ್ಸೋದನ್ನು ಮರಿಬೇಡಿ. ನೋಡಿನೇ ನಿಮ್ಗೆ ಹೆಂಗೆ ಅನಿಸ್ತು, ಈಸಿ ಅನ್ನಿಸ್ತಾ ಇಲ್ಲ ಕ್ರಿಟಿಕಲ್ ಇದೆ ಅಂತ ಅನ್ನಿಸ್ತಾ ಅಂತ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳ್ಸೋದು ಮರಿಬೇಡಿ. ನೀವು ಈ ರಸಂ ಸಾರು, that means ಮೆಣಸಿನ ಸಾರನ್ನ ಟ್ರೈ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, you all take care, love you all, bye.